ಸ್ನೇಹಿತರೆ, ಕೇಂದ್ರೀಯ ತೋಟದ ಬೆಳೆಗಳ ಸಂಶೋಧನಾ ಸಂಸ್ಥೆಯವರು ಬಿಡುಗಡೆ ಮಾಡಿದಂತಹ ಮತ್ತೊಂದು ಅತ್ಯುತ್ತಮ ತಳಿ ಅಂತ ಹೇಳಿದರೆ ಅದು ಇಂಟರ್ ಸಿ ಮಂಗಳ. ನಮ್ಮಲ್ಲಿ ಎಲ್ಲ ಮಾಮೂಲಾಗಿ ಇಂಟರ್ ಮಂಗಳ ಅಂತ ಅದನ್ನು ಕರೀತಾರೆ. ಈ ಅಡಿಕೆ ತೋಟವನ್ನು ನಾವು ಹೆಚ್ಚಾಗಿ ದಕ್ಷಿಣ ಕನ್ನಡ ಅಂದರೆ ನಮ್ಮ ಬೆಳ್ತಂಗಡಿ, ಪುತ್ತೂರು ಮತ್ತು ಮಂಗಳೂರು ಸೈಡ್ ಎಲ್ಲ ಯಥೇಚ್ಛವಾಗಿ ಕಾಣಬಹುದು. ಯಾಕಂತ ಹೇಳಿದರೆ ಇದು ಈ ತಳಿಯ ಒಂದು ವಿಶೇಷತೆ ಏನಂತ ಹೇಳಿದರೆ ಇದು ತುಂಬ ಎತ್ತರವಾಗಿ ಬೆಳೆಯುವುದಿಲ್ಲ ಮತ್ತು ಅತ್ಯಧಿಕ ಇಳುವರಿಯನ್ನು ಕೊಡ್ತದೆ. ಸ್ನೇಹಿತರೆ, ಇಂಟರ್ ಸಿ ಮಂಗಳವನ್ನು ಹೆಚ್ಚಿನ ರೈತರು ಬೆಳೀತಾರಾದರೂ ಅದಕ್ಕೆ ಒಂದು ಅಪವಾದವು ಈಗ ಇದೆ. ಏನಂತ ಹೇಳಿದರೆ ರೋಗಬಾಧೆ ಜಾಸ್ತಿ ಅಂತ. ಇಂಟರ್ ಮಂಗಳ ನೆಟ್ಟವರಿಗೆ ಅದಕ್ಕೆ ಹಿಡಿಮುಂಡಿಗೆ ರೋಗ ಅಂತ ಅಂತ ಹೇಳಿದರೆ ಕುಂಟಿಸಿರಿ ಅಂತ ಹೇಳ್ತಾರೆ, ಆ ರೋಗ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಮತ್ತು ಕೆಲವರು ಇದು ಕೊಳೆ ರೋಗವನ್ನು ಜಾಸ್ತಿ ಬರ್ತದೆ, ಮತ್ತು ಗಿಡಗಳು ಒಣಗಿ ಸಾಯುವಂಥ ರೋಗ ಜಾಸ್ತಿ ಇದೆ, ಹೀಗೆಲ್ಲ ಹಲವಾರು ರೋಗ ಇದೆ ಅಂತ ಹೇಳಿ ಹೇಳ್ತಾರೆ. ಆದರೆ ನಿಜ ವಿಷಯ ಏನಂತ ಹೇಳಿದರೆ ನಾವು ಅಡಿಕೆ ಕೃಷಿ ಮಾಡಿದ ನಂತರ ಈ ರೋಗಗಳೆಲ್ಲ ಮಾಮೂಲಿ. ಯಾವುದು ಹೇಳಿದರೆ ಒಂದು ಕುಂಟಿಸಿರಿ ರೋಗ, ಮತ್ತು ಕೊಳೆ ರೋಗ, ಹಿಂಗಾರ ಒಣಗುವುದು, ಮತ್ತು ನಳ್ಳಿ ಉದುರುವುದು, ಇಂಥದ್ದೆಲ್ಲ ಅಡಿಕೆ ಕೃಷಿಯಲ್ಲಿ ಅದು ಮಾಮೂಲು ರೋಗಗಳೇ. ಆದರೆ ಇತ್ತೀಚೆಗೆ ಬಂದ ಎಲೆ ಚುಕ್ಕಿ ರೋಗ ಅದು ಯಾವ ತಳಿಯನ್ನು ಬಿಡ್ತಾ ಇಲ್ಲ, ಎಲ್ಲ ತಳಿಗೂ ಅದು ಬರ್ತಾ ಇದೆ. ಹಾಗಾಗಿ ನಾವು ಇಂಟರ್ ಸಿ ಮಂಗಳಕ್ಕೇ ಒಂದು ವಿಶೇಷ ರೋಗ ಇದೆ ಅಂತ ಏನು ಹೇಳಲಿಕ್ಕಿಲ್ಲ. ಹಾಗಾಗಿ ನಾವು ಇಂಟರ್ ಸಿ ಮಂಗಳವನ್ನು ಧಾರಾಳವಾಗಿ ನೆಡ್ಬೋದು. ಸ್ನೇಹಿತರೆ, ಇಂಟರ್ ಸಿ ಮಂಗಳದ ಒಂದು ದೊಡ್ಡ ಉಪ ನಮಗೆ ಲಾಭ ಏನಂತ ಹೇಳಿದರೆ ಅದರ ಎತ್ತರ. ಇದು ಉತ್ತಮ ತಳಿಯ ನಾವು ಬೀಜವನ್ನು ಆಯ್ಕೆ ಮಾಡಿದ ತೋಟ ಹೌದಾದರೆ ಅದನ್ನು ನೋಡಿದಾಗಲೇ ಅದು ಗೊತ್ತಾಗ್ತದೆ ಇಂಟರ್ ಸಿ ಮಂಗಳ ತೋಟ ಅಂತ. ಯಾಕಂತ ಹೇಳಿದರೆ ಅದರ ಗಂಟುಗಳು ಅಷ್ಟು ಹತ್ತಿರ ಹತ್ತಿರ ಇರ್ತದೆ. ನಾವು ಒಂದು ಹತ್ತು ವರ್ಷದ ತೋಟಕ್ಕೆ ನೋಡಿದ್ರೂ ಅದಕ್ಕೆ ಮಾಮೂಲು ಬೇರೆ ತೋಟದ ಲೆಕ್ಕಾಚಾರದಲ್ಲಿ ಹೇಳುವುದಾದರೆ ಒಂದು ಐದು ವರ್ಷದ ಗಿಡದ ಹಾಗೆ ಅದು ಇರ್ತದೆ. ಅಷ್ಟು ಗಂಟುಗಳೆಲ್ಲ ಹತ್ತಿರ ಹತ್ತಿರ ಇರ್ತದೆ. ಮತ್ತು ದೊಡ್ಡ ದೊಡ್ಡ ಗೊನೆಗಳನ್ನು ಬಿಡ್ತದೆ. ಅತಿ ಹೆಚ್ಚು ಅಡಿಕೆ ಆಗ್ತದೆ ಸ್ನೇಹಿತರೆ. ಒಂದು ಒಳ್ಳೆಯ ತೋಟದಲ್ಲಿ ಕೆಲವು ಎವರೇಜ್ ನಾವು ಹೇಳುವುದಾದರೆ ನಾಲ್ಕರಿಂದ ಐದು ಕೆ ಜಿವರೆಗೆ ಒಂದು ಗಿಡದಲ್ಲಿ ಬರುವಂತಹ ತೋಟಗಳು ಇದೆ. ಅಂದರೆ ನೂರು ಗಿಡದಲ್ಲಿ ನಾಲ್ಕರಿಂದ ಐದು ಕ್ವಿಂಟಲ್ ಅಡಿಕೆ ಬರುವಂತಹ ತೋಟ. ಆದರೆ ಸರಾಸರಿಯಲ್ಲಿ ಮೂರು ಕ್ವಿಂಟಲ್ ಅಂತೂ ಬಂದೇ ಬರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇಂಟರ್ ಸಿ ಮಂಗಳದ ಅಡಿಕೆಯನ್ನು ನಾವು ದಾಸ್ತಾನು ಇಡಲಿಕ್ಕೆ ಆಗುವುದಿಲ್ಲ. ಅಂದರೆ ಅಂತ ಹೇಳಿದರೆ ಹಳೆ ಅಡಿಕೆ ಮಾಡಲಿಕ್ಕೆ ಆಗುವುದಿಲ್ಲ. ಹೆಚ್ಚಿನ ರೈತರೆಲ್ಲ ಒಂದು ವರ್ಷ ಚೆನ್ನಾಗಿ ಒಣಗಿಸಿ ಮುಂದಿನ ವರ್ಷಕ್ಕೆ ಕೊಡುವ ರೂಢಿ ಜಾಸ್ತಿ ಇರ್ತದೆ. ಅಂತ ಹೇಳಿದರೆ ನಮಗೆ ಹೊಸ ಅಡಿಕೆಗಿಂತ ಹಳೆ ಅಡಿಕೆಗೆ ದರದಲ್ಲಿ ಒಂದು ತುಂಬ ವ್ಯತ್ಯಾಸ ಇರುವುದರಿಂದ ಹಳೆ ಅಡಿಕೆ ಮಾಡಿಕೊಟ್ಟರೆ ತುಂಬ ಲಾಭದಾಯಕ ಆಗಿರ್ತದೆ. ಆದರೆ ನಾವು ಇಂಟರ್ ಸಿ ಮಂಗಳದಲ್ಲಿ ಒಂದು ಏನೊಂದು ಮೈನಸ್ ಪಾಯಿಂಟ್ ಅಂತ ಹೇಳಿದರೆ, ಇದು ಹೊಸ ಅಡಿಕೆ ಮಾಡಲಿಕ್ಕೆ ಅಂತಲೇ ತಯಾರಿಸಿದಂಥ ತಳಿ. ಸ್ನೇಹಿತರೆ, ಇಂಟರ್ ಮಂಗಳದಲ್ಲಿ ಬೊಂಡುವಿನ ಪ್ರಮಾಣ ಜಾಸ್ತಿ ಅಂತ ಹೇಳಿದರೆ ತಿರುಳು ಒಳಗೆ ಬಿಳಿಯಾದ ತಿರುಳು ಬರ್ತದೆ, ಅದು ಅಂಶ ಜಾಸ್ತಿ ಇರ್ತದೆ. ಆ ಕಾರಣಕ್ಕಾಗಿ ನಾವು ಅದನ್ನು ಹಳೆ ಅಡಿಕೆ ಮಾಡಲಿಕ್ಕೆ ಆಗುವುದಿಲ್ಲ. ಅಂತ ಹೇಳಿದರೆ ನಾವು ಹಳೆ ಅಡಿಕೆ ಮಾಡುವಾಗ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷವನ್ನು ಇಡ್ತೇವೆ. ಆದರೆ ನಾವು ಈ ಇಂಟರ್ ಮಂಗಳದ ಅಡಿಕೆಯನ್ನು ಹಾಗೆ ಇಟ್ಟರೆ ಅದು ತುಂಬ ಹಗುರಾಗ್ತದೆ. ನಮಗೆ ಹಗುರಾದರೆ ಹೆಚ್ಚಿನ ಲಾಭ ಏನು ಸಿಗುವುದಿಲ್ಲ. ಹಳೆ ಅಡಿಕೆಗೆ ಒಂದು ಎಷ್ಟು ಹೆಚ್ಚು ದರ ಇದ್ರೂ ನಾವು ಅದು ಹಗುರಾದ ಕಾರಣ ಅದು ಹೊಸ ಅಡಿಕೆ ಕೊಟ್ಟಷ್ಟೇ ರೇಟು ಸಿಗ್ತದೆ. ಹಾಗಾಗಿ ಅದನ್ನು ದಾಸ್ತಾನು ಇಡುವ ಅಗತ್ಯ ಇಲ್ಲ. ಚೆನ್ನಾಗಿ ಒಣಗಿಸಿದರೆ ಅಡಿಕೆಯನ್ನು ಹಾಳಾಗುವುದಿಲ್ಲ, ಆದ್ರೂ ನಮಗೆ ಲಾಭ ಅಂತೂ ಬರುವುದಿಲ್ಲ. ಹಾಗಾಗಿ ಇಂಟರ್ ಮಂಗಳವನ್ನು ದಾಸ್ತಾನು ಇಡುವ ಅಗತ್ಯನೇ ಇಲ್ಲ. ಇನ್ನು ರೋಗದ ಬಗ್ಗೆ ಹೇಳುವುದಾದರೆ ಸ್ನೇಹಿತರೆ, ಈ ಅಡಿಕೆಗಂತಲ್ಲ ಯಾವುದೇ ನಾವು ಕೃಷಿ ಮಾಡಿದರೂ ರೋಗಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ನಮ್ಮ ಕೃಷಿಯ ಬಗ್ಗೆ ಮಾಹಿತಿ ಇಲ್ಲದಿರುವುದು. ಅಂದರೆ ನಾವು ಈಗ ಮಾಡ್ತಿರೋ ದೊಡ್ಡ ತಪ್ಪು ಏನಂತ ಹೇಳಿದರೆ, ನಾವು ವಿಪರೀತ ನೀರು ಕೊಡ್ತಾ ಇದ್ದೇವೆ ಸ್ನೇಹಿತರೆ ಅಡಿಕೆಗೆ. ಹೀಗೆ ನೀರು ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಮಗೆ ಕುಡಿಲಿಕ್ಕೆ ನೀರು ಸಿಗದಂಥ ಪರಿಸ್ಥಿತಿ ಅಂತೂ ಖಂಡಿತ ಬಂದೇ ಬರ್ತದೆ. ಯಾಕಂತ ಹೇಳಿದರೆ ನಾನು ಕೆಲವು ತೋಟಗಳು ನೋಡಿದ್ರೆ ನಮಗೆ ಹೆದರಿಕೆ ಆಗ್ತದೆ. ಯಾಕಂತ ಹೇಳಿದರೆ ಕರೆಂಟು ಬಂದಾಗ ಸ್ಟಾರ್ಟ್ ಆದರೆ ಮೋಟ್ರು ಅದು ಹೋ ಕರೆಂಟು ಹೋದ್ರೇ ನಿಲ್ಲುವಂಥ ಪರಿಸ್ಥಿತಿ. ಈ ಕಡೆಯಿಂದ ಭೂಮಿಯಿಂದ ಆ ಕಡೆಯಿಂದ ಬರ್ತಾ ಇರ್ತದೆ ನೀರು. ಹೀಗೆ ಆದರೆ ಭೂಮಿಯಿಂದ ಅಂತರ್ಜಲವನ್ನು ಹೀಗೆ ನಾವು ಯಥೇಚ್ಛವಾಗಿ ಪೋಲು ಮಾಡಿದರೆ ಏನು ಕತೆ ಮುಂದೆ ಅಂತ ಗೊತ್ತಾಗೋದಿಲ್ಲ. ಈ ಈ ಸಲನೇ ನನ್ನ ಒಬ್ಬರ ಸ್ನೇಹಿತರ ಈಗ ಜನವರಿ ಬಂದಿಲ್ಲ, ಆದರೆ ಈಗಲೇ ಕಳೆದ ವರ್ಷ ಅತ್ಯುತ್ತಮ ನೀರಿದ್ದ ಬೋರ್ವೆಲ್ನಲ್ಲಿ ಈಗ ಸ್ಟಾರ್ಟ್ ಮಾಡುವಾಗ ನೀರೇ ಬರ್ತಾ ಇಲ್ಲ ಅಂತ ಹೇಳಿದರೆ ಕತೆ ಏನಾಗಿದೆ ಅಂತ ನಾವು ಊಹಿಸ್ಕೊಳ್ಬೋದು ಸ್ನೇಹಿತರೆ. ನಿಜವಾಗಿ ಹೇಳಬೇಕಾದ್ರೆ ಅಡಿಕೆಗೆ ನೀರೇ ಅಗತ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಕೇವಲ ಒಂದು ಸ್ಪ್ರಿಂಕ್ಲರ್ನಲ್ಲಿ ನಾವು ಕಾಲು ಗಂಟೆ ದಿನಕ್ಕೆ, ಎರಡು ದಿನಕ್ಕೆ ಕಾಲು ಗಂಟೆ ರನ್ ಮಾಡಿದರೆ ಅಷ್ಟು ನೀರು ಬೇಕಾದ್ದು. ಮೇಲಿನ ಎರಡು ಇಂಚು ಭೂಮಿ ನೀರಿನಲ್ಲಿ ಒದ್ದೆ ಆದರೆ ಸಾಕು. ಆದರೆ ನಾವೇನು ಮಾಡ್ತಿದ್ದೇವೆ, ಒಂದು ಸ್ಪ್ರಿಂಕ್ಲರ್ನಲ್ಲಿ ಒಂದು ಗಂಟೆ ಎರಡು ಗಂಟೆ ರನ್ ಮಾಡಿದಾಗ ನೀರೆಷ್ಟು ಹೋಗ್ತದೆ ಅಂತ ಹೇಳಿದರೆ ಅದನ್ನು ಲೀಟರ್ ಲೆಕ್ಕದಲ್ಲಿ ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನೀರನ್ನು ನಾವು ಕೊಡ್ತೇವೆ. ಹೀಗೆ ಮಾಡುವಾಗ ನಮಗೆ ಅಡಿಕೆಗೆ ರೋಗ ಬಾಧೆಯು ವಿಪರೀತ ಬಂದಿರ್ತದೆ. ಯಾಕಂತ ಹೇಳಿದರೆ ನೀರಿನ ಅಂಶದಿಂದ ಅಡಿಕೆ ಗಿಡದ ಬೇರುಗಳಿಗೆ ಆಮ್ಲಜನಕ ಸಿಗುವುದಿಲ್ಲ. ಆ ಕಾರಣವಾಗಿ ಬೇರೆ ಬೇರೆ ರೋಗಗಳೆಲ್ಲ ಜಾಸ್ತಿಯಾಗಿ ಬರ್ತದೆ ಸ್ನೇಹಿತರೆ. ನಾವು ಅದನ್ನೊಂದು ಮುಖ್ಯವಾಗಿ ಗಮನದಲ್ಲಿಟ್ಟು ನೀರನ್ನು ಅತೀ ಕಡಿಮೆ ಕೊಡಬೇಕು. ನಮ್ಮ ಅಡಿಕೆ ಗಿಡವೇ ಹೇಳ್ತದೆ ನಮಗೆ ನೀರು ಕಡಿಮೆ ಆದರೆ ಅದು ಅದರ ಎಲೆಗಳೆಲ್ಲ ಬಾಡ್ತದೆ. ಇದು ನಾವು ಅದನ್ನು ಯಾವುದನ್ನೇ ನೋಡದೆ ನೀವು ನೇರವಾಗಿ ವಿಪರೀತ ನೀರು ಕೊಟ್ಟರೆ ನಮಗೆ ನಷ್ಟ ಹೊರತು ಬೇರೇನಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಬೇರೆಯವರಿಗೂ ಕಳುಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಧನ್ಯವಾದಗಳು.